ಇವರು ಲೋಕಲ್ಸ್ ಅವರೇ ಮಾಡಿರೋದು. ಒಂಚೂರು ಅದು ಸ್ವಲ್ಪ ಬುದ್ಧಿ ಇಟ್ಕೊಳ್ಳಿ. ಇಲ್ಲಿ ಬರೋರು ಸ್ವಲ್ಪ ಸ್ವಲ್ಪ ಜನ ಕಚಡಗಳಿಗೆ ಈ ಥರ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ಮುಂದೆ ಏನೇನಾಗುತ್ತೆ ಅಂತ. ಆದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನಾದರೂ ಅಕಸ್ಮಾತ್ ಆಗಿ ಏನಾದರೂ ಬಂದರೆ ಇಲ್ಲಿಂದ ಅಸ್ಲಿ ಕತೆ ಸ್ಟಾರ್ಟ್. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಇನ್ನೊಂದು ಹಿಡನ್ ಫಾಲ್ಸಿಗೆ ಬಂದಿದ್ದೀನಿ. ಇದು ಕಾರವಾರಲ್ಲಿದೆ. ತುಂಬ ಜನಕ್ಕೆ ಗೊತ್ತೇ ಇಲ್ಲ ಈ ಫಾಲ್ಸು. ಇಲ್ಲಿ ಲೋಕಲ್ಸ್ ಅವ್ರು ಮಾತ್ರ ಈ ಫಾಲ್ಸಿಗೆ ಬರೋದು. ಅಂಥ ಫಾಲ್ಸಿಗೆ ನಾನು ಇವತ್ತು ಬಂದಿದ್ದೀನಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೋರ್ಡು ಹಾಕಿದ್ದಾರೆ ಇಲ್ಲಿ ಹೋಗಂಗಿಲ್ಲ ಅಂತ. ಈ ಥರ ಬೇಲಿನೂ ಹಾಕ್ಬಿಟ್ಟಿದ್ದಾರೆ. ತುಂಬ ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇಲ್ಲಿ ಗಾಡಿ ತೊಗೊಂಡು ಹೋಗ್ಬೋದಾಗಿತ್ತು. ಆದರೆ ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಈ ಥರ ಹಾಕಿ ಹಾಕ್ದಾಗಿಂದ ಇಲ್ಲಿ ಗಾಡಿ ಹೋಗಲ್ಲ. ಅದು ಫುಲ್ಲು ನೋಡಿ ಒಂದು ಲೈನಾಗಿ ಹಾಕ್ಬಿಟ್ಟಿದ್ದಾರೆ ಬೇಲಿನ, ಫುಲ್ಲು ಸರೌಂಡ್ ಮಾಡಿಬಿಟ್ಟಿದ್ದಾರೆ, ದಾಟ್ಕೊಂಡು ಹೋಗಂಗಿಲ್ಲ. ಆದರೂ ನಮ್ಮ ಲೋಕಲ್ಸ್ ಅವರು ಕಷ್ಟಪಟ್ಟು ಸ್ವಲ್ಪ ಸಾಹಸ ಮಾಡಿ ಸ್ವಲ್ಪ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಇದನ್ನ ಬಲ್ಗಾಲಿಟ್ಟು ಫಾಲ್ಸ್ ಕಡೆ ಸರಿಯಾಗಿ ಹೋಗ್ಬೋದು. ನೋಡ್ರಿ ಹೇಗಿದೆ ಅಂತ. ಫುಲ್ಲು ಸ್ಟ್ರೈಟಾಗಿ ಹೋಗ್ಬೇಕು ಫಾಲ್ಸು. ನೋಡ್ರಿ ಇಲ್ಲಿ ಬೋರ್ಡ್ ಗೀಡ್ ಎಲ್ಲ ಹಾಕಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಸರಿ ಗುರು, ಈ ಫಾಲ್ಸ್ ಕಡೆ ನಾನು ಹೋಗ್ತಾ ಇರ್ತೀನಿ, ಹೋಗೋದಾರಲ್ಲಿ ಸಿಗ್ತೀನಿ ಬನ್ರಿ. ಫಾಲ್ಸ್ ಹೇಗಿದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಫಾಲ್ಸ್ ಹತ್ರ ಹೋದ್ಮೇಲೆ ನಿಮಗೆ ಫಾಲ್ಸ್ನ ತೋರಿಸ್ತೀನಿ. ನೋಡೋಣ ಫಾಲ್ಸು ಎಷ್ಟು ಹೈಟಿಂದ ನೀರು ಬೀಳ್ತಿದೆ ಅಂತ ನೋಡೋಣ. ಆದರೆ ಫಾಲ್ಸು ನೋಡೋಣ ಹೇಗಿದೆ ಅಂತ. ಸರಿ ಗುರು, ಹಾಗೆ ನೋಡ್ತಾ ಇರ್ರಿ. ಆ ಫಾಲ್ಸ್ ಸಿಗಗಂಟ ಗೊತ್ತಿಲ್ಲ ಮುಂದೆ ಏನೇನಾಗುತ್ತೆ ಅಂತ. ಅಕಸ್ಮಾತ್ ಏನಾದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನಾದರೂ ಅಕಸ್ಮಾತಾಗಿ ಏನಾದರೂ ಬಂದರೆ ಸಿಗ್ಗ ಮುಗ್ಗ ಬೈಬೋದು. ಮುಂದೆ ಏನಾದರೂ ಮತ್ತೆ ಏನಾದರೂ ದಾರಿಗಿರಿ ಕ್ಲೋಸ್ ಮಾಡಿದರೆ ಹೋಗೋದು ಕಷ್ಟ ಆಗುತ್ತೆ. ನೋಡ್ರಿ, ಮೋಸ್ಟ್ಲಿ ಇದೆಲ್ಲ ವಾಟರ್ ಫಾಲ್ಸ್ ನೀರ ನೀರೇ ಇರಬೇಕು, ಅಷ್ಟು ತುಂಬಿದಿರುತ್ತೆ ವಾಟರ್ ಫಾಲ್ಸ್. ಇವಾಗ ಮಳೆಗಾಲ ಅಲ್ವಾ. ಕಾರವಾರಲ್ಲಿರೋ ಒಂದು ಹಿಡನ್ ವಾಟರ್ ಫಾಲ್ಸಿಗೆ ಬಂದಿರೋದು ಇವತ್ತು. ಒಳ್ಳೆ ವೆದರು, ಮಳೆ ಇಷ್ಟೊತ್ತು ಚೆನ್ನಾಗಿ ಬಂತು, ಇವಾಗ ನಿಂತ್ಕೊಂಡಿದೆ, ಮತ್ತೆ ಬರ್ ಬರ್ಬೋದು ಪಕ್ಕ. ಅಷ್ಟರಲ್ಲಿ ಹೋಗ್ಬಿಟ್ಟು ಈ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕು. ಗೊತ್ತಿಲ್ಲ ಫಾಲ್ಸ್ ಯಾವ ರೇಂಜಿಗೆ ತುಂಬೈತೆ ಅಂತ. ಈ ಫಾಲ್ಸು ಹೆಂಗಿದೆ ಅಂದರೆ ಫುಲ್ಲು ಟಾಪಿಂದ ಸಖತ್ತಾಗಿ ಬರುತ್ತೆ. ಈ ಥರ ಟಾಪಿಂದ ಬರೋ ಫಾಲ್ಸ್ನೆಲ್ಲ ಒಂದು ನೋಡೋಕೆ ಒಂಥರ ಕ್ರೇಜ್ ಅಲ್ಲ. ವಾ ನೋಡ್ರಿ ಹೇಗಿದೆ ಫಾರೆಸ್ಟ್. ಇಲ್ಲೆಲ್ಲ ಗಾಡಿನ ತೊಗೊ ಬರ್ಬೋದು, ಆದರೆ ಅಲ್ಲಿ ಇದು ಇದಾಕ್ಬಿಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬೇಲಿ ಹಾಕ್ಬಿಟ್ಟಿದ್ದಾರೆ. ಅದಿಲ್ಲ ಅಂದಿದ್ರೆ ಆರಾಮಾಗಿ ಗಾಡಿ ತೊಗೊಂಡು ಹೋಗ್ಬಿಡ್ಬೋದು ಈ ಥರ ಬೇಗ. ಇವಾಗ ಟ್ರೆಕ್ಕಿಂಗ್ ಥರ ಮಾಡ್ತಾ ಇದೀವಿ ನೋಡ್ರಿ. ಈ ಥರ ನೀರು ತುಂಬೈತಲ್ಲ, ಕಾಲು ಹಂಗೆ ಒಳಗಡೆ ಹೋಗ್ತೈತೆ. ಎಲ್ಲ ಗಾಡಿಗಳು ಓಡಾಡಿಲ್ವಲ್ಲ, ಆದರೂ ನಾವು ನಮ್ಮ ಕಾಲನ್ನೇ ಕಾಲೇ ಗಾ ಗಾಡಿ ಅಂದ್ಕೊಂಡು ಹೋಗೋದಷ್ಟೆ.
ಹಾಗೆ ಈ ಥರ ಹಿಡನ್ ಪ್ಲೇಸ್ಗಳನ್ನ ಹುಡುಕಿ ತುಂಬ ದಿನ ಆಗಿತ್ತು. ತುಂಬ ಅಂದರೆ ತುಂಬ ಮಳೆ ಗುರು ಇಲ್ಲಿ ಉತ್ತರ ಕನ್ನಡದಲ್ಲಿ, ಅಂದರೆ ಸಖತ್ತು ತುಂಬ ಗಾಳಿ ಮಳೆ ಜಾಸ್ತಿ. ಅದಕ್ಕೆ ಯಾವ ಫಾಲ್ಸು ಹುಡ್ಕೋಕ್ಕಾಗಿರಲಿಲ್ಲ. ಇವತ್ತು ಏನೇ ಆಗಲಿ ಏನೇ ಆದ್ರೂ ಒಂದು ಫಾಲ್ಸ್ ಹುಡುಕ್ಲೇಬೇಕು ಅಂತ ಬ್ಯೂಟಿಫುಲ್ ವಾಟರ್ ಫಾಲ್ಸ್ನ ಹುಡುಕಿದ್ದೀನಿ. ನೋಡೋಣ ಅದು ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಉತ್ತರ ಕನ್ನಡದಲ್ಲಿರೋ ಪ್ಲೇಸಸ್ ಎಲ್ಲ ಬ್ಯೂಟಿಫುಲ್ಲೇ. ರೆಸ್ಟ್ರಿಕ್ಟ್ ಏರಿಯಾ ಬಂದಿದ್ದೀವಿ, ಫಾಲ್ಸ್ನ ಕ್ಯಾಚ್ ಮಾಡ್ತೀವಿ, ಅಲ್ಲಿ ತನಕ ಬಿಡಲ್ಲ. ನೀರು ಯಾವ ರೇಂಜಿಗೆ ತುಂಬೈತೆ ಅಂದರೆ ಇವಾಗ ನಮ್ಮ ಹತ್ರ ಇರೋದು ಒಂದೇ ಆಪ್ಷನ್ನು, ಚಪ್ಪಲಿನ ಎತ್ತಿ ಕೈಯಲ್ಲಿ ಇಟ್ಕೊಂಡು ಕಾಲಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಈ ವಾಟರ್ ಫಾಲ್ಸ್ ಹೆಸರು ಬಾಹು ವಾಟರ್ ಫಾಲ್ಸ್ ಅಂತ. ಫುಲ್ ಸೀಕ್ರೆಟ್ ಇದೆ, ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಮುಂದೆನೂ ನೀರು ತುಂಬಿಟ್ಟಿದೆ, ಹಿಂದೆ ಹೆಂಗೋ ದಾಟಿದ್ವಿ. ಹಾಂ, ಸೌಂಡ್ ಬರ್ತಾಯಿದೆ ಗುರು ವಾಟರ್ ಫಾಲ್ಸ್ದು, ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ. ಯಾರ್ಯಾರು ಎಷ್ಟು ಜನ ಲೋಕಲ್ಸ್ ಅವ್ರು ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಮತ್ತೆ ನಮ್ಮ ಚಪ್ಪಲಿನ ಕೈಯಲ್ಲಿ ಇಟ್ಕೊಂಡು ಬನ್ರಿ ಹೋಣ. ವಾ, ಬರ್ಜೋರಾಗಿ ಕೇಳಿಸ್ತೈತೆ ಗುರು ಇದು. ಅಲ್ಲಿ ಕೇವ್ ಇದೆ ನೋಡ್ರಿ, ಅದೆಲ್ಲ ರೆಸ್ಟ್ರಿಕ್ಟ್ ಏರಿಯಾ, ಅಲ್ಲೆಲ್ಲ ಹೋಗಂಗಿಲ್ಲ. ಅದಕ್ಕೆ ಈ ಇಲ್ಲಿಂದ ಆ ಕಡೆ ಹೋಗ್ತಾರೆ ಅಂದ್ಬಿಟ್ಟು ಈ ಫಾಲ್ಸ್ನ ಇದು ಕ್ಲೋಸ್ ಮಾಡಿದ್ರು ನಮ್ಮ ಮೋಸ್ಟ್ಲಿ. ಹೇಗಿದೆ ನೋಡ್ರಿ, ಇಲ್ಲಿಂದ ಅಸ್ಲಿ ಕತೆ ಸ್ಟಾರ್ಟ್. ಇವಾಗ ನಮಗೆ ಫೀಲ್ ಆಗ್ತಾ ಇದೆ ವಾಟರ್ ಫಾಲ್ಸ್ಗೆ ಹೋಗೋದು. ಯಾಕೆಂದ್ರೆ ಇಷ್ಟೊತ್ತು ಆರಾಮಾಗಿ ನಡ್ಕೊಂಡ್ ಬಂದ್ವಿ, ಇವಾಗ ನಡ್ಕೊಂಡು ಹೋಗೋದಿರ್ಲಿ. ಯಪ್ಪ ಹೆಂಗಾಗುತ್ತೆ ಗೊತ್ತಾ ಇವಾಗ. ಕದ್ದು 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 ಬಂದಿದ್ದೀವಿ ವಾಟರ್ ಫಾಲ್ಸ್ಗೆ. ಓ, ಇದೇ ಇರ್ಬೇಕು ಮೋಸ್ಟ್ಲಿ ದಾರಿ. ಏ ಅಲ್ಲೆಲ್ಲ ಇರ್ಬೇಕು. ಏ ಅಲ್ಲಿ ನೀರೇ ಬರ್ತಾ ಇಲ್ಲ ಅಲ್ಲಿ
ಬರ್ತಿದೆ ಆ ಕಡೆಯಿಂದ ಸೌಂಡ್ ಬರ್ತೈತೆ ಬಾರೋ.
ಗುರು. ಈ ಥರ ಅರ್ಧಕ್ಕೆ ಬಂದ್ಬಿಟ್ಟು ವಾಟರ್ ಫಾಲ್ಸ್ನ ಹುಡ್ಕೋದಿದೆಯಲ್ಲ, ಅದು ಕ್ರೇಜಿ. ಅಂದ್ರೆ ಇಲ್ಲಿ ನೀರು ಇದೇ ಇಲ್ಲ ಕಣೋ. ಸರಿ ಹೋಗಪ್ಪ, ಆಯ್ತು ಹೋಗ್ ಹೋಗು.
ಸೌಂಡ್ ನೋಡು.
ಸೌಂಡ್ ಅಂತೂ ಚಿಂದಿಯಾಗಿ ಕೇಳಿಸ್ತೈತೆ ಗುರು ಮಾತ್ರ. ನೋಡ್ರಿ ಎಲ್ಲಿದೆಯೋ ಏನೋ ಫಾಲ್ಸು, ಮೂರ್ನಾಲ್ಕು ರೂಟ್ ಐತೆ ಇಲ್ಲಿ, ಗೊತ್ತೇ ಆಗಲ್ಲ. ಫಾಲ್ಸ್ ಹುಡ್ಕೋ ಅಂದ್ರೆ ನೀನು ಅಲ್ಲಾಡ್ಸ್ಕೊಂಡು ಹೋಯ್ತಿದ್ಯಾ ಛತ್ರಿನ. ಇಲ್ಲೊಂದು ಚೋಟ ದಾರಿ ಹುಡುಕಿದ್ವಿ, ಇದು ಈ ದಾರಿನೋ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ಇನ್ನೆಲ್ಲೋ ಐತೆ ದಾರಿ, ದಾರಿನೇ ಇಲ್ಲ ಗುರು ಇಲ್ಲಿ. ಆದ್ರೆ ಇಲ್ಲಿ ನಡ್ದಾಡಿ ನಡ್ದಾಡಿರೋದೆಲ್ಲ ಐತಲ್ಲ, ಮುಂದೆ ಇರ್ಬೇಕು ಮೋಸ್ಟ್ಲಿ. ವಾವ್ ಕ್ರೇಜಿ ಗುರು, ಇದೊಂದು ಅಡ್ವೆಂಚರ್. ಅವ್ನು ನೋಡ್ರಿ, ನನಗೂ ಇವನಿಗೂ ಸಂಬಂಧ ಇಲ್ಲ ಅನ್ಕೊಂಡು ಹೋಗ್ತಾವನೆ. ಏ ಇದೆ ಇದೆ ಪಕ್ಕ ಇದೆ ಇದೆ ಇದೆ. ನೀರ್ ಫೋರ್ಸ್ ನೋಡು, ನೀರ್ ಫೋರ್ಸ್ ನೋಡು, ನೀರು ಹೇಗ್ ಬರ್ತೈತೆ.
ಈ ತರ ವಾಟರ್ ಫಾಲ್ಸ್ಗಳನ್ನ ಹುಡ್ಕೋದು ಸುಮ್ಮನೆ ಅಲ್ಲ ಗುರು, ಬಲೆ ಕಷ್ಟ. ನಾನು ಇವಾಗ ರೀಸೆಂಟಾಗಿ ಹೋಗಿದ್ನಲ್ಲ ಫಾಲ್ಸು, ಅದ್ರದ್ದು ಇದು ನೋಡ್ರಿ ವಿಡಿಯೋ ಯೂಟ್ಯೂಬಲ್ಲ ಇದೆ ನೋಡ್ರಿ, ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಹೂ ಫಾಲ್ಸ್ ಐತಾ ಸಿಕ್ತಾ
ಕಷ್ಟ ಐತಿ.
ಗುರು? ಫೈನಲಿ ಫಾಲ್ಸ್ನ ನೋಡಿದ್ನಂತೆ, ಆದ್ರೆ ಇನ್ನೂ ಹತ್ರ ಹೋಗಿಲ್ಲ. ಇಲ್ಲಿಂದ ಹೋಗೋದು ವಾ ಗುರು, ಕ್ರೇಜಿ ಆಗಿದೆ ಗುರು ಮಾತ್ರ.
ಎದುರಿಗೆ ಇರೋದು.
ಇಲ್ಲಿಂದ ಚಿಂದಿಯ ಕಾಣಿಸ್ತಾ ಇದು. ವಾವ್, ಫುಲ್ ಹೈಟಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಬನ್ರಿ ತೋರಿಸ್ತೀನಿ ಎಷ್ಟು ಹೈಟಲ್ಲಿ ಇದೆ ಅಂತ. ಸ್ವಲ್ಪ ಹೋಗೋದು ರಿಸ್ಕ್ ಅಷ್ಟೇ. ಈ ರಿಸ್ಕ್ ತಗೊಂಡು ಏನಾದ್ರು ನಾವು ಹೋಗ್ಬಿಟ್ರೆ ಒಳ್ಳೆ ಅಡ್ವೆಂಚರ್ ಮಾಡ್ಬೋದು. ಯಪ್ಪ, ಮುಳುಗಿಡೋದು ಜಾಸ್ತಿ, ಯಾರಂದ್ರೆ ಯಾರು ಇಲ್ಲ. ಫಸ್ಟ್ ಎಂಟ್ರಿ ನಾವೇ ಇವತ್ತು. ಹ್ಞೂ, ಹೋಗಕ್ಕೆ ಬರಕ್ಕೆ ಮಸ್ತಾಗಿ ದಾರಿ ಮಾಡಿಟ್ಟವ್ರೆ, ಏನಂದ್ರೆ ಏನು ಟೆನ್ಷನ್ ಇಲ್ಲ. ವಾ, ಏನೈತೆ ಗುರು ಫಾಲ್ಸು. ನನ್ ಮುಂದೆ ಇರೋ ವಾಟರ್ ಫಾಲ್ಸ್ ನೀವು ನೋಡಿದ್ರೆ ಕಳ್ದೋಗ್ಬಿಡ್ತೀರಾ ಮಾತ್ರ. ಇನ್ನು ಮುಂದೆ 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 ಹೋಗೋಣ ಬನ್ರಿ. ಹಾಗೆ ಯಾರೋ ಗೊತ್ತಿಲ್ಲ, ಈ ಬಂಡೆ ಮೇಲೆ ಒಳ್ಳೆ ಪೈಂಟ್ ಮಾಡಿದ್ದಾರೆ, ಚಿಂದಿಯಾಗಿದೆ ಗುರು ಮಾತ್ರ. ಏನ್ ಕ್ರೇಜಿ ಆಗೈತೆ ಗೊತ್ತಾ ಗುರು ಮಾತ್ರ, ಮಸ್ತು ಮಸ್ತು. ಆಹಾ ಬಿಡ್ರಿ, ಕಾರವಾರಲ್ಲಿರೋ ಜನರೇ ಇದು ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿರೋದು ಇದು. ಆ, ಈ ಫಾಲ್ಸ್ಗೆ ಏನೋ ಬರ್ತೀರಾ ನೀವು ಕರೆಕ್ಟು, ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಅದ್ಬಿಟ್ಟು ಈ ತರ ಪ್ಲಾಸ್ಟಿಕ್ಗಳನ್ನ ಹಾಕಕ್ಕೆ ಹೋಗ್ಬೇಡಿ. ನೋಡಿ ಅಲ್ಲಿ ಇಲ್ಲೆಲ್ಲ ಫುಲ್ ಪ್ಲಾಸ್ಟಿಕ್ಕು. ಇದೆಲ್ಲ ಟೂರಿಸ್ಟ್ಗಳು ಎಲ್ಲ ಯಾರು ಮಾಡಿರಲ್ಲ, ಇದೆಲ್ಲ ಮಾಡಿರೋದು ಬಂದು ಇವರು ಲೋಕಲ್ಸ್ ಅವರೇ ಮಾಡಿರೋದು. ಒಂಚೂರು ಅದು ಸ್ವಲ್ಪ ಬುದ್ಧಿ ಇಟ್ಕೊಳ್ಳಿ, ಯಾಕಂದ್ರೆ ಇಂಥ ನೇಚರ್ನ ಈ ತರ ಹಾಳು ಮಾಡಿದ್ರೆ ನಿಮ್ಗೆ ನಿಜ ನಿಜ ಒಳ್ಳೇದೇ ಆಗಲ್ಲ. ಯಾಕಂದ್ರೆ ನೇಚರ್ ಸಿಗೋದೇ ಅಪರೂಪ. ಈಗಿನ ಕಾಲದಲ್ಲಿ ಎಲ್ಲಾನು ಒಡೆದು ಧ್ವಂಸ ಮಾಡಿ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ತವ್ರೆ. ಅಂಥದ್ರಲ್ಲಿ ಇಂಥ ನೇಚರು ನಿಮ್ಮ ಊರಲ್ಲಿ ಇದೆ ಅಂದ್ರೆ ಉಳ್ಸ್ಕೊಳ್ಳಿ. ಉಳ್ಸ್ಕೊಂಡಿಲ್ಲ ಅಂದ್ರೆ ಮುಂದಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅದು ನಿಮ್ಗೆ ಬುದ್ಧಿ ಬರ್ಬೇಕು, ನಾವ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಏನ್ ಕಚಡ ಮಾಡೋರಪ್ಪ, ಕಚಡ ನನ್ನ ಮಕ್ಳು. ಯಪ್ಪ ಯಪ್ಪ ಯಪ್ಪ. ಇಲ್ಲಿ ಬರೋರೆಲ್ಲ, ಇಲ್ಲಿ ಬರೋರ್ಗೆ ಎಲ್ರಿಗೂ ಹೇಳ್ತಾ ಇಲ್ಲ, ಇಲ್ಲಿ ಬರೋರು ಸ್ವಲ್ಪ ಸ್ವಲ್ಪ ಜನ ಕಚಡಗಳಿಗೆ ಈ ತರ ಹೇಳ್ತಾ ಇದೀನಿ. ಇಲ್ಲಿ ಬಂದು ಪ್ಲಾಸ್ಟಿಕ್ ಹಾಕ್ಬೇಡ್ರಿ. ಹಾಕಿದ್ರು ಈಗ ತಗೊಬಂದ್ರು ವಾಪಸ್ ನೀವೇ ತಗೊಂಡೋಗಿ ನಿಮ್ ಮನೇಲಿ ಹಾಕೊಳ್ಳಿ ಅಷ್ಟೇ.
ಈ ಬಾಹು ವಾಟರ್ ಫಾಲ್ಸ್ ನ ನೋಡಿ ನಮ್ಗಂತೂ ಖುಷ್ ದಿಲ್ ಖುಷ್ ಆಗೋಯ್ತು. ಯಾಕಂದ್ರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಗುರು. ನಾನೇನೋ ಸ್ವಲ್ಪ ಹೈಟ್ ಇರುತ್ತೆ ಅಂತ ಅನ್ಕೊಂಡೆ, ಇದು ನೋಡ್ರೆ ಸಿಕ್ಕಾಪಟ್ಟೆ ಲಾಂಗ್ ಆಗಿದೆ. ನೋಡ್ರಿ ಹೇಗಿದೆ ಅಂತ. ಇಲ್ಲಿಂದ ಎಂಟ್ರಿ ಆಗದೆ ಫೀಲು ಮಸ್ತು. ಹಿಂಗ್ ಎಂಟ್ರಿ ಆಗಿ ಹಿಂಗ್ ಬಂದು ಇಲ್ಲಿ ನಿಂತ್ಕೊಂಡು ಇದ್ ನೋಡ್ಕೊಂಡು ನಿಂತ್ಕೊಂತೀವಲ್ಲ, ಅದು ಅಂತೂ ಮಸ್ತಾಗಿರುತ್ತೆ ಫೀಲು. ಇನ್ನು ನಾವೆಲ್ಲ ಆ ಕಡೆ ಎಲ್ಲ ಹೋಗ್ಬೋದು, ಅದೆಲ್ಲ ಚೆನ್ನಾಗಿದೆ ಪ್ಲೇಸು. ಅಲ್ಲಿ ನಿಂತ್ಕೊಂಡು ಐದ್ ನಿಮಿಷ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಫುಲ್ಲು ನೆಂದೋಗ್ಬಿಡ್ತೀವಿ. ಅಷ್ಟು ಫೋರ್ಸ್ ಅಲ್ಲಿ ಐತೆ ನೀರು, ತುಂಬಾ ಹೈಟಿಂದ ಬರುತ್ತೆ ನೀರಿದು. ಈ ಲೊಕೇಶನ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವೇನಾದ್ರೂ ನೆಕ್ಸ್ಟ್ ಟೈಮ್ ಕಾರವಾರ ಕಡೆ ಬಂದ್ರೆ ಈ ಫಾಲ್ಸ್ ವಿಸಿಟ್ ಮಾಡ್ರಿ. ಹಿಡನ್ ಪ್ಲೇಸ್ಗಳನ್ನ ಆದಷ್ಟು ಎಕ್ಸ್ಪ್ಲೋರ್ ಮಾಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟೆಷ್ಟು ಹಿಡನ್ ಫಾಲ್ಸ್ಗಳಿದೆಯೋ, ಹಿಡನ್ ಪ್ಲೇಸಸ್ಗಳಿದೆಯೋ ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ಗುರು, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, tata, bye bye from Karwar.